ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ ಎರಡನೇ ಶ್ಲೋಕವನ್ನು ಹೇಳ್ತಾ ಇದ್ದೀನಿ. ತನೀಯಾಂಸಂ ಪಾಂಸುಂ ತವ ಚರಣ ಪಂಕೇರುಹಭವಂ ವಿರಿಂಚಿಃ ಸಂಚಿನ್ವನ್ ವಿರಚಯತಿ ಲೋಕಾನ ವಿಕಲಂ ವಹತ್ಯೇನಂ ಶೌರಿಃ ಕಥಮಪಿ ಸಹಸ್ರೇಣ ಶಿರಸಾಂ ಹರಃ ಸಂಕ್ಷುದ್ಯೈನಂ ಭಜತಿ ಭಸಿತೋದ್ಧೂಲನವಿಧಿಂ. ತನೀಯಾಂಸಂ ಪಾಂಸುಂ ತವ ಚರಣ ಪಂಕೇರುಹಭವಂ ವಿರಿಂಚಿಃ ಸಂಚಿನ್ವನ್ ವಿರಚಯತಿ ಲೋಕಾನ ವಿಕಲಂ ವಹತ್ಯೇನಂ ಶೌರಿಃ ಕಥಮಪಿ ಸಹಸ್ರೇಣ ಶಿರಸಾಂ ಹರಃ ಸಂಕ್ಷುದ್ಯೈನಂ ಭಜತಿ ಭಸಿತೋದ್ಧೂಲನವಿಧಿಂ. ತನೀಯಾಂಸಂ ಪಾಂಸುಂ ತವ ಚರಣ ಪಂಕೇರುಹಭವಂ ವಿರಿಂಚಿಃ ಸಂಚಿನ್ವನ್ ವಿರಚಯತಿ ಲೋಕಾನ ವಿಕಲಂ ವಹತ್ಯೇನಂ ಶೌರಿಃ ಕಥಮಪಿ ಸಹಸ್ರೇಣ ಶಿರಸಾಂ ಹರಃ ಸಂಕ್ಷುದ್ಯೈನಂ ಭಜತಿ ಭಸಿತೋದ್ಧೂಲನವಿಧಿಂ. ಈ ಶ್ಲೋಕದಲ್ಲಿ ಶಂಕರ ಭಗವತ್ಪಾದರು ಭಗವತಿಯ ಪಾದಧೂಳಿನ ವರ್ಣನೆಯನ್ನ ಮಾಡಿದ್ದಾರೆ. ಈ ಸ್ತೋತ್ರ ಲಕ್ಷಣ ಏನಪ್ಪ ಈ ಶ್ಲೋಕದ್ದು ಅಂತಂದ್ರೆ ಅನುಗ್ರಹ. ನಾನಾಗಲೇ ಹೇಳಿದೆ ಷಡ್ವಿಧ ಸ್ತೋತ್ರ ಲಕ್ಷಣಗಳು ಕೊಟ್ಟಿದ್ದಾರೆ ಸೌಂದರ್ಯಲಹರಿಯಲ್ಲಿ ಅಂತ. ಈ ಸ್ತೋತ್ರದ ಅನುಗ್ರಹ ಆಗಿದೆ. ಅಂದರೆ ಸ್ತೋತ್ರ ಲಕ್ಷಣಗಳೇನಿದೆ, ಷಡ್ವಿಧ ಸ್ತೋತ್ರ ಲಕ್ಷಣ, ಆರು ವಿಧದ ಸ್ತೋತ್ರ ಲಕ್ಷಣಗಳಲ್ಲಿ ಇದು ಅನುಗ್ರಹ. ಏನು ಈ ಶ್ಲೋಕದ ಅರ್ಥ ಅಂತಂದರೆ ನೋಡಿ, ಬ್ರಹ್ಮ, ವಿಷ್ಣು, ಮಹೇಶ್ವರರು ಏನಪ್ಪ ಈ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯ ಮಾಡ್ತಾ ಇರತಕ್ಕಂಥವ್ರು. ಸೃಷ್ಟಿಕರ್ತ ಬ್ರಹ್ಮ, ವಿಷ್ಣು ಸ್ಥಿತಿಕರ್ತ, ಮಹೇಶ್ವರ ಬಂದು ಲಯಕರ್ತ ಅಂತ ಗೊತ್ತು. ಆದರೂ ಕೂಡ ಅವರೆಲ್ಲರೂ ಬ್ರಹ್ಮ, ವಿಷ್ಣು, ಮಹೇಶ್ವರರು ಎಲ್ಲರೂ ದೇವಿಯ ಚರಣಧಾರಕರು, ಆರಾಧಕರು. ಅದು ಚರಣವನ್ನು ಅಂದರೆ ದೇವಿಯ ಕಾಲನ್ನ ಆರಾಧನೆ ಅಂದರೆ ಅವಳ ಪಾದವನ್ನ ನಮಸ್ಕರಿಸ್ತಕ್ಕಂಥವ್ರು, ಆರಾಧನೆಯನ್ನ ಮಾಡ್ತಕ್ಕಂಥವ್ರು, ಆ ಅವಳ ತಾಯಿಯ ಚರಣ ಕಮಲಗಳನ್ನ ಪೂಜಿಸ್ತಕ್ಕಂಥವ್ರು ಅನ್ನೋ ಅರ್ಥವನ್ನ ಇಲ್ಲಿ ಕೊಟ್ಟಿದ್ದಾರೆ. ಭಗವತ್ಪಾದರು ಹೇಳ್ತಾರೆ, ತವ ಚರಣ ಪಂಕೇರುಹ ಭವಂ. ತಾಯಿ, ತವ ಚರಣ, ನಿನ್ನ ಚರಣ, ಪಂಕೇರುಹ ಭವಂ, ನಿನ್ನ ಚರಣ ಕಮಲಗಳಿಂದ ಉಂಟಾದ, ನಿನ್ನ ಚರಣ ಕಮಲಗಳಿಂದ, ಪಾದ ಧೂಳಿಯಿಂದ ಉಂಟಾದ, ತನೀಯಾಂಸಂ ಪಾಂಸುಂ, ಅತ್ಯಂತ ಸೂಕ್ಷ್ಮವಾದ ಧೂಳೀಕಣಗಳನ್ನು, ತಾಯಿ ನಿನ್ನ ಚರಣ ಕಮಲಗಳಿಂದ ಉಂಟಾದ ಅತ್ಯಂತ ಸೂಕ್ಷ್ಮವಾದ ಧೂಳಿಕಣಗಳನ್ನು ವಿರಿಂಚಿಹಿ ಬ್ರಹ್ಮನು ಸಂಚಿನ್ವನ್ ಸಂಗ್ರಹಿಸಿ, ಲೋಕಾನ್ ಅಂದರೆ ಲೋಕಗಳನ್ನು, ಯಾವುದು 7 ಊರ್ಧ್ವಲೋಕಗಳನ್ನು ಹಾಗೂ 7 ಅಧೋಲೋಕಗಳನ್ನು, ಅವಿಕಲಂ ಅಂದರೆ ಲೋಕಗಳಿಗೆ ವಿಕಲತೆಯುಂಟಾಗದ ರೀತಿಯಲ್ಲಿ ವಿರಚಯತಿ ವಿವಿಧವಾಗಿ ಸೃಷ್ಟಿಸುತ್ತಾನೆ. ಅಮ್ಮ, ನಿನ್ನ ಚರಣ ಕಮಲಗಳಿಂದ ಉಂಟಾದ ಅತ್ಯಂತ ಸೂಕ್ಷ್ಮವಾದ ಧೂಳಿನ ಕಣಗಳನ್ನು ಆ ಬ್ರಹ್ಮ ಸಂಗ್ರಹ ಮಾಡಿಕೊಂಡು 7 ಊರ್ಧ್ವಲೋಕಗಳನ್ನು, 7 ಅಧೋಲೋಕಗಳನ್ನು ಯಾವುದೇ ರೀತಿಯ ಲೋಕಗಳಿಗೆ ವಿಕಲತೆ ಉಂಟಾಗದ ರೀತಿಯಲ್ಲಿ ಅವನು ಸೃಷ್ಟಿಸ್ತಾನೆ, ವಿವಿಧವಾಗಿ ಸೃಷ್ಟಿಸ್ತಾನೆ. ಏವಂ ಈ ಧೂಳಿನ ಕಣವನ್ನ ಶೌರಿಹಿ, ಶೌರಿ ಅಂದ್ರೆ ವಿಷ್ಣು, ಶೌರಿಹಿ ಅಂದ್ರೆ ವಿಷ್ಣುವು, ವಿಷ್ಣು ಶಿಂಶುಮಾರ ರೂಪದಿಂದ 7 ಅಧೋಲೋಕಗಳನ್ನು ಧರಿಸಿದ್ದಾನೆ, ಆದಿಶೇಷನ ರೂಪದಿಂದ 7 ಊರ್ಧ್ವಲೋಕಗಳನ್ನು ಧರಿಸಿದ್ದಾನೆ ಆ ಭಗವಂತ ಮಹಾವಿಷ್ಣು. ಆಯ್ತಾ? ಹಾಗೆ ಶೌರಿಹಿ ವಿಷ್ಣುವು ಕಥಮಪಿ ಹೇಗೋ ಮಾಡಿ ಸಹಸ್ರೇಣ ಶಿರಸಾಂ 1000 ತಲೆಗಳಿಂದ, ಅಂದರೆ ಈ 14 ಲೋಕಗಳ ರೂಪವಾಗಿರ್ತಕ್ಕಂತಹ 1000 ತಲೆಗಳಿಂದ ಈ ಧೂಳೀಕಣವನ್ನ ಧರಿಸ್ತಾನೆ. ದೇವಿಯ ಪಾದ ಧೂಳಿನ ಕಣವನ್ನ ಧರಿಸ್ತಾನೆ. ಇಲ್ಲಿ ದೇವಿಯ ಚರಣವನ್ನ ರಕ್ಷಿಸ್ತಕ್ಕಂಥ ಜವಾಬ್ದಾರಿಯ ಭಾರವನ್ನ ಧರಿಸಲು ವಿಷ್ಣುವಿಗೆ ಸಹಸ್ರ ಶೀರ್ಷಂ, ಸಹಸ್ರ ಶೀರ್ಷಗಳು ಬೇಕಾಯಿತು ಅಂತಕ್ಕಂಥದ್ದು ದೇವಿಯ ಚರಣ ಧೂಳಿನ ಮಹಿಮೆಯನ್ನ ಶಂಕರಾಚಾರ್ಯರು ವರ್ಣಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಅಂದ್ರೆ ಅವಳ ಪಾದ ಧೂಳಿನಿಂದ, ಕಣದಿಂದ ಲೋಕಗಳನ್ನು ಸೃಷ್ಟಿ ಮಾಡಿದ್ರೆ ಬ್ರಹ್ಮ ಆ ಒಂದು ಪಾದದ ಧೂಳಿನ ಕಣವನ್ನ 14 ಲೋಕಗಳ ರೂಪವಾಗಿರ್ತಕ್ಕಂಥ, ಅಂದರೆ 1000 ತಲೆಗಳಿಂದ ಆ ಸಹಸ್ರ ಶೀರ್ಷನಾದ ಪುರುಷನಾಗಿರ್ತಕ್ಕಂಥ ಪುರುಷೋತ್ತಮನಾಗಿರ್ತಕ್ಕಂಥ ವಿಷ್ಣು ಧರಿಸಿದ್ದಾನೆ. ಇನ್ನು ಹರಹ ರುದ್ರ ಏವಂ ಈ ಪಾದದ ಧೂಳಿ ಕಣವನ್ನ ಸಂಕ್ಷುದ್ಯ ಚೆನ್ನಾಗಿ ಚೂರ್ಣ ಮಾಡಿ, ಈ ಪಾದದ ಧೂಳನ್ನ ಆ ಕಣವನ್ನ ಚೆನ್ನಾಗಿ ಚೂರ್ಣ ಮಾಡಿ ಭಜತಿ ಭಸಿತೋ ಧೂಲನ ವಿಧಿಂ. ಏನ್ ಮಾಡ್ತಾನೆ? ಅದು ಚೂರ್ಣ ಮಾಡ್ತಾನಲ್ಲ, ಭಸ್ಮ ಮಾಡ್ಕೊಳ್ತಾನಲ್ಲ, ಅದನ್ನ ಭಸ್ಮವನ್ನ ಬಳದುಕೊಳ್ತಾನೆ. ಅಂದರೆ ಹರ ಲಯವಾಗಿ ಭಸ್ಮವಾದ ಪ್ರಕೃತಿಯನ್ನೇ ವಿಧಿ ನಿಯಮ ಅನ್ನೋ ಹಾಗೆ ಅವನು ಧರಿಸ್ತಾನೆ. ಅಂದರೆ ಪ್ರಕೃತಿಯ ಸಹಕಾರ ಇಲ್ಲದಿದ್ದರೆ ಪುರುಷ ಅಪೂರ್ಣ ಅಂತಕ್ಕಂತಹ ಭಾವವನ್ನ ವಿವರಿಸ್ತಾ ಎಷ್ಟು ಚೆನ್ನಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ದೇವಿಯ ಪಾದದ ಧೂಳನ್ನ ಧರಿಸ್ತಾರೆ ಅಂತಕ್ಕಂಥದ್ದನ್ನ ಶಂಕರಾಚಾರ್ಯರು ತುಂಬ ಚೆನ್ನಾಗಿ ಈ ಶ್ಲೋಕದಲ್ಲಿ ತಿಳಿಸ್ಕೊಡ್ತಿದ್ದಾರೆ. ತ್ರಿಮೂರ್ತಿಗಳೆಲ್ಲರೂ ಕೂಡ ದೇವಿಯನ್ನ ಪೂಜಿಸ್ತಕ್ಕಂತಹ ಆ ಮಹಾಮಹಿಮಾನ್ವಿತರಾಗಿರ್ತಕ್ಕಂತಹ ಮಹಾಲಲಿತಾ ತ್ರಿಪುರ ಸುಂದರಿಯನ್ನ ಆರಾಧಿಸ್ತಕ್ಕಂಥವರು ಬಹಳ ಪುಣ್ಯಶಾಲಿಗಳು ಅಂತಕ್ಕಂತಹ ಈ ಶ್ಲೋಕ ಸೌಂದರ್ಯ ಲಹರಿಯ ದ್ವಿತೀಯ ಪುಷ್ಪವನ್ನು ಭಗವತ್ಪಾದರು ದೇವಿಗೆ ಸಮರ್ಪಿಸ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವಿಯ ಪಾದ ಧೂಳಿನ ವರ್ಣನೆ. ಹೀಗೆ ಸೌಂದರ್ಯ ಲಹರಿಯ ಅಷ್ಟೂ ಶ್ಲೋಕಗಳಲ್ಲಿ ದೇವಿಯ ಪಾದದ ಧೂಳಿನಿಂದ ಹಿಡಿದು ನಖಶಿಕಾಂತ ಪ್ರತಿಯೊಂದು ತಲೆಯ ಕಿರೀಟದವರೆಗೆ ಎಲ್ಲವನ್ನು ವರ್ಣನೆ ಮಾಡಿದ್ದಾರೆ ಭಗವತ್ಪಾದರು. ಈ ಶ್ಲೋಕವನ್ನ ಹೇಳ್ಕೊಳ್ಳೋದ್ರಿಂದ ಅಷ್ಟೈಶ್ವರ್ಯ ಲಾಭ. ನಿಮಗೆ ಯಾವ ರೀತಿಯ ಐಶ್ವರ್ಯವನ್ನು ನೀವು ಬಯಸ್ತೀರೋ ಆ ಐಶ್ವರ್ಯ ನಿಮಗೆ ಸಿಗುತ್ತೆ. ಎಲ್ಲ ಲೋಕದ ಮೇಲೆ ವಶೀಕರಣ ಮಾಡ್ಕೊಳ್ತಕ್ಕಂಥದ್ದು ಆ ಪವರ್ ಕೂಡ ನಿಮಗೆ ಸಿಗ್ತಕ್ಕಂಥದ್ದು. ಪ್ರಕೃತಿಯ ಮೇಲೆ ಜಯ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಹೇಳ್ಕೊಡ್ತಕ್ಕಂಥ ಮಂತ್ರ ಏನಪ್ಪಾ ಅಂತಂದ್ರೆ, ನೋಡಿ, ನಾವು ಗೌರಿ ಹಬ್ಬದಲ್ಲಿ ಮತ್ತೆ ಎಷ್ಟೊಂದು ಸಂದರ್ಭದಲ್ಲಿ ಬಾಗಿನಗಳನ್ನು ಕೊಡ್ತೇವೆ. ಶುಭ ಸಂದರ್ಭಗಳಲ್ಲಿ ಬಾಗಿನವನ್ನು ಕೊಡ್ತೇವೆ, ಹೆಣ್ಮಕ್ಳು ಕೊಡ್ತಾರೆ, ಬಾಗಿನ ಕೊಡ್ತಾರೆ. ಬಾಗಿನ ಮರದ ಬಾಗಿನ ಕೊಡ್ತೀವಲ್ಲ, ಯಾವುದೇ ಬಾಗಿನ ಕೊಡಬೇಕಾದ್ರೆ ಆ ತಾಯಿಗೆ ತೋರಿಸಿ ನಾವು ಮುತ್ತೈದೆ ಕೊಡ್ತೀವಲ್ವಪ್ಪ. ಆಗ ಏನ್ ಮಾಡಬೇಕು, ಈ ಮಂತ್ರವನ್ನ ತನೀಯಾಂಸಂ ಪಾಂಸಂ ಏನಿದೆ ಈ ಮಂತ್ರವನ್ನ ಹೇಳ್ಕೊಳ್ತಾ ಬಾಗಿಣವನ್ನ ದೇವಿಗೆ ಸಮರ್ಪಿಸಿ ಆ ಬಾಗಿನವನ್ನ ಇದೇ ಶ್ಲೋಕದ ಮೂಲಕ ಆ ಬಂದ ಮುತ್ತೈದೆಗೆ ಕೊಡೋದ್ರಿಂದ ಸಂಪೂರ್ಣ ಬಾಗಿನ ಕೊಟ್ಟಿದ ಫಲ ಆ ವ್ಯಕ್ತಿಗೆ, ಆ ಹೆಣ್ಣಿಗೆ ಸಿಗುತ್ತೆ. ಇದಕ್ಕೋಸ್ಕರ ಬಾಗಿನ ಕೊಡಬೇಕಾದ್ರೆ ಹೇಳ್ತಕ್ಕಂತಹ ಮಂತ್ರ ಈ ಶ್ಲೋಕವಾಗಿದೆ. ಹೀಗೆ ಭಗವತ್ಪಾದರು ದೇವಿಯ ಪಾದದ ಧೂಳಿನ ವರ್ಣನೆಯನ್ನು ಈ ಶ್ಲೋಕದಲ್ಲಿ ಮಾಡಿದ್ದಾರೆ. ಜಗದಂಬಾರ್ಪಣಮಸ್ತು. ಸರ್ವೇ ಜನಾಃ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು.